ರಾಯರು ನಮ್ಮ ಮನೆಗೆ ಇವತ್ತು ಊಟನ ಕಳಿಸ್ಕೊಟ್ಟಿದ್ದಾರೆ ನೋಡಿ. ನಾವೇನು ಕೊಡ್ತೀವಿ ಅದೇ ಸಿಗೋದು. ನನ್ನ ಜೀವನ ಅಂತೂ 4 ದಿನದಿಂದ ಹಾಸ್ಪಿಟ್ಲೇ ಆಗೋಯ್ತು. ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿಲ್ಲ ಅಂತಲೇ ಹೇಳ್ತೀನಿ. ನನಗಂತೂ ಸಾಕಾಗ್ಬಿಟ್ಟಿದೆ ಜೀವನ ಅಂತ ಅನಿಸ್ತಾ ಇದೆ. ಯಾಕಪ್ಪ ಅಂದರೆ ಏನೋ ಒಂದಾಯ್ತೆ ಒಂದು ಪ್ರಾಬ್ಲಮ್ಸ್ಗಳು. ನನ್ನ ಮಗಳಿಗಂತೂ ಆಲ್ಮೋಸ್ಟ್ ಒಂದು ವೀಕಿಂದನೂ ಕೂಡ ಅವಳಿಗೆ ಹುಷಾರಿಲ್ಲ. ಏನೇನೋ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಆದರೆ ಏನೋ ಒಂದು ಕಡೆ ರಾಯರ ಬಲ ಅನಿಸುತ್ತೆ. ಅವರಿರೋದ್ರಿಂದನೇ ನಾವು ಹೆಂಗೋ ಏನೇ ಕಷ್ಟ ಬರಲಿ ಹೆಂಗೋ ತೂರ್ಕೊಂಡು ಹೋಗ್ತಾಯಿದ್ದೀವಿ. ಆದರೆ ಡಾಕ್ಟ್ರು ಹೇಳಿದ್ದು ನೋಡಿ ಸಡನ್ನಾಗಿ ನನಗಂತೂ ಒಂದು ಕಡೆ ಭಯ ಆಯಿತು, ಒಂದು ಕಡೆ ಟೆನ್ಷನ್ ಆಯಿತು. ಏನಿದು, ಯಾಕೆ, ನಾವೇನು ಮಾಡಿದ್ದೀವಿ ಹಿಂಗೆ ಪದೇ ಪದೇ ಏನೋ ಒಂದೊಂದು ನಮಗೆ ಈ ಥರ ಆಗ್ತಾ ಇರುತ್ತಲ್ಲ ಅಂತ ತುಂಬಾ ನನಗೆ ಬೇಜಾರಾಯಿತು. ರಾಯರಿಗೆ ನಾನು ಇಷ್ಟೇ ಹೇಳಿದ್ದು, ನೋಡಿ ರಾಯರೇ, ಗುರುವಾರ ನಾನು ದೀಪ ಹಚ್ಚಬೇಕು ಮನೇಲಿ, ನಿಮ್ಮ ಸೇವೆನ ನಾನು ಮಾಡಬೇಕು ಅಂದರೆ ಇವಾಗ ಬಂದಿರುವಂಥ ಸಮಸ್ಯೆನ ನನಗೆ ಕ್ಲಿಯರ್ ಮಾಡಿಕೊಡಿ ಅಂತ ಹೇಳಿ ರಾಯರ ಹತ್ರ ನಾನು ಬಂದು ಕೈ ಮುಗ್ದೆ. ಅವಳಿಗಂತೂ 4 ದಿನದಿಂದ ಹುಸಿ ಚುಚ್ತಿಲ್ಲ. ಎಲ್ಲಿ ಬ್ಲಡ್ ಟೆಸ್ಟ್ಗಳನ್ನ ಮಾಡಬೇಕು, ಏನೇನೋ ಟೆಸ್ಟ್ಗಳನ್ನ ಬರೆದವ್ರೆ, ಸರಿಯಾಗಿ ಊಟ ತಿಂದಿಲ್ಲ. ಆಲ್ರೆಡಿ ಅವಳು ಊಟ ಬಿಟ್ಟೆ ಒಂದು ವೀಕ್ ಆಗಿತ್ತು. ನಾನು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಒಂದು ಹಾಕಿದ್ದೀನಿ, ಅದು ಏನು ಎತ್ತ ಅನ್ನೋದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವಿಡಿಯೋ ಸಿಗುತ್ತೆ. ಹಂಗಾಗಿ ಈ ಥರ ಸಮಸ್ಯೆಗಳು ಬರುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಬೇರೆಯವ್ರಿಗೆ ಈ ಥರ ಸಮಸ್ಯೆಗಳು ಆಗಿದೆ ಅಂತ ನಾನು ಹೇಳ್ತಿದ್ದೆ. ಆದರೆ ನಮ್ಮನೇಲೇ ಈ ಥರ ಸಮಸ್ಯೆ ಇದ್ದಿದ್ದು ಕೊನೆಗೆ ನಾನು ನೋಡಿಕೊಂಡೆ ಏನಾಗಿದೆ ಅಂತ ನೋಡಿಕೊಂಡಾಗ ಗೊತ್ತಾಯಿತು. ಅದಾದಮೇಲೆ ಒಂದು ರೀತಿಲಿ ಒಂದನ್ನು ಕ್ಲಿಯರ್ ಮಾಡ್ಕೊಂಡು ಬಂದ್ವಿ. ಆಮೇಲೆ ನೋಡಿದ್ರೆ ಮತ್ತೆ ಈ ಥರ ಹಾಸ್ಪಿಟ್ಲ್ ವಿಷಯದಲ್ಲಿ ಸಿಕ್ಕಾಬಟ್ಟೆ ಅವಳು ಸಿಕ್ಕಾಬಟ್ಟೆ ಅಂದರೆ ಒಂದು ಇಂಜೆಕ್ಷನ್ ಮಾಡಿಸ್ಕೋಬೇಕು ಅಂದ್ರೂ ಸಿಕ್ಕಾಬಟ್ಟೆ ಅಳ್ತಾಳೆ, ಭಯ ಬೀಳ್ತಾಳೆ. ಅಂಥದ್ರಲ್ಲಿ ಬ್ಲಡ್ ಟೆಸ್ಟ್ಗಳನ್ನ ಬರ್ದಿದ್ರು. ಬ್ಲಡ್ ಟೆಸ್ಟ್ಗೆ ಅವ್ರು ಏನಾದರೂ ಬಂದು ಬ್ಲಡ್ ತೊಗೋಬೇಕು ಅಂದರೆ ಸಾಕು, ತುಂಬ ಕಿರ್ಚ್ಕೊತಾ ಇದ್ಲು. ಅವಳ ಕೈಲಿ ಆಗ್ತಾ ಇರಲಿಲ್ಲ. ಜೊತೆಗೆ ಊಟ ಮಾಡಿಲ್ಲ, ವಾಮಿಟು, ತಲೆನೋವು, ಮತ್ತು ಸಿಕ್ಕಾಬಟ್ಟೆ ಸುಸ್ತಾಗಿದ್ದಾಳೆ. ಊಟ ಅಂತೂ ತಿಂದೇ ಇಲ್ಲ. ನಾನು ಏನು ಮಾಡಿಕೊಟ್ರು ಒಂದು ತುತ್ತು ಊಟ ತಿಂದಿಲ್ಲ. ಬರೀ ಅವಳು ಗ್ಲೂಕೋಸಲ್ಲೇ ಇದ್ಲು. ಎಷ್ಟು ಹೇಳಿದ್ರೂ ಏನೂ ಊಟ ಮಾಡ್ತಿಲ್ಲ, ವಾಮಿಟು ವಾಮಿಟು. ಸರಿ ಅಂತೇಳಿ ಅಡ್ಮಿಟ್ ಮಾಡಿದ್ದೆ. ಅವಳನ್ನ ಅಡ್ಮಿಟ್ ಮಾಡಿದ್ವಿ. ಬೆಳಗ್ಗೆ ಕರ್ಕೊಂಡು ಹೋಗೋದು, ಮತ್ತೆ ಮಧ್ಯಾಹ್ನ ಮನೆಗೆ ಕರ್ಕೊಬರೋದು, ಮತ್ತೆ ಸಾಯಂಕಾಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಹೀಗೆ ಮಾಡಿದೆ. ಸ್ವಲ್ಪ ಜಾಗ ಬದಲಾಯಿಸ್ದಂಗೆ ಆಗಲಿ ಅಂತ ಅವಳನ್ನ ಕರ್ಕೊಂಡು ಬಂದೆ.
ಮನೆಗೆ ಕರ್ಕೊಂಡು ಬಂದೆ. ಬುಧವಾರ ಮಧ್ಯಾಹ್ನ ಬಂದ್ವಿ. ಬುಧವಾರ ಬೆಳಗ್ಗೆನೇ ಹೊರಟ್ಬಿಟ್ಟೆ. ಬೆಳಗ್ಗೆ ಇನ್ನೂ ಏನು ಕೆಲಸ ಮಾಡಿಲ್ಲ ಸರಿಯಾಗಿ, ಮನೆ ಕೆಲಸ, ಅಮ್ಮಂಗೆ ಊಟ ಕೊಟ್ಟಿಲ್ಲ. ನೋಡಿದ್ರೆ ಸಿಕ್ಕಾಪಟ್ಟೆ ವಾಮಿಟ್ ಆಗ್ತಿದೆ. ನನಗೊಂದು ಕಡೆ ಭಯ ಆಗೋಯ್ತು, ಏನಾಗಿದೆ ಅವಳಿಗೆ, ಯಾಕೆ ಹಿಂಗೆ ಆಗ್ತಿದೆ ಅಂತ. ಸರಿ ಅಂತ ಹೇಳ್ಬಿಟ್ಟು ನಾನು ಅಮ್ಮಂಗೆ ಸ್ವಲ್ಪ ಇಡ್ಲಿ ಮಾಡಿಕೊಟ್ಬಿಟ್ಟು ಅವಳಿಗೂ ಇಡ್ಲಿ ಕೊಟ್ಟೆ. ಅವಳು ಒಂದು ಇಡ್ಲಿನೂ ಕೂಡ ಅವಳು ತಿಂದಿಲ್ಲ. ಏನು ತಿಂದರೂ ವಾಮಿಟ್ ಆಗ್ತಾಯಿತ್ತು. ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂದ್ಬಿಟ್ಟು ಡಾಕ್ಟ್ರ್ ಶಾಪಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದೆ. ಅವರು ಒಂದು ಸುಮಾರು ಒಂದಷ್ಟು ಬೇರೆ ಬೇರೆ ಏನೇನೋ ಟೆಸ್ಟ್ಗಳನ್ನ ಮಾಡಿದ್ರು. ಮಾಡಿ ಆದಮೇಲೆ ಸ್ವಲ್ಪ ಗ್ಲೂಕೋಸ್ ಎಲ್ಲ ಹಾಕಿ ಚೆನ್ನಾಗಿ ಅವಳು ರೆಸ್ಟ್ ಮಾಡಲಿ ಬಿಡಿ ಅಂತ ಅಂದರು. ನನಗೆ ಆ ರಿಪೋರ್ಟಲ್ಲಿ ಏನು ಬರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಡಾಕ್ಟ್ರು ಬೇರೆ ತುಂಬಾ ಅವಳಿಗೆ ಬ್ಲಡ್ ಕೌಂಟೆಲ್ಲ ತುಂಬಾ ಕಮ್ಮಿ ಆಗಿದೆ, ಬ್ಲಡ್ ಇಲ್ಲ, ಸಿಕ್ಕಾಬಟ್ಟೆ ಅವಳು ತುಂಬಾ ವೀಕ್ ಆಗಿದ್ದಾಳೆ, ಯಾಕೆ ಊಟ ಮಾಡ್ತಿಲ್ವಾ, ಏನಾಗಿದೆ ಅಂದರು. ಏನೂ ಇಲ್ಲ, ಚೆನ್ನಾಗೇ ಇದ್ಲು. ಸಡನ್ನಾಗಿ ಈ ಥರ ಪ್ರಾಬ್ಲಮ್ ಆಯಿತು. ಹಾಸ್ಪಿಟ್ಲಿಗೆ ಅವಳು ಹೋಗಬೇಕು ಅಂದರೆ ಕಷ್ಟ ಆಗ್ತಿತ್ತು, ಅಷ್ಟು ಭಯ ಬೀಳೋಳು. ಆದರೆ ಈಗ ಅದೇನಾಯಿತು ಅಂತಲೇ ಗೊತ್ತಿಲ್ಲ. ಒಂದು ವಾರದಿಂದ ಅವಳು ಸಿಕ್ಕಾಪಟ್ಟೆ ಜ್ವರ, ತಲೆನೋವು, ನೆಗಡಿ, ಆಮೇಲೆ ಇದ್ದಕ್ಕಿದ್ದಂಗೆ ಬ್ಯಾಕ್ ಪೇನು, ಒಂಥರ ವಿಚಿತ್ರವಾಗಿ ಅವಳಿಗೆ ಸ್ಟಾರ್ಟ್ ಆಯಿತು. ಸಡನ್ನಾಗಿ ಹಿಂಗೆ ಆಗಿಬಿಟ್ರೆ ಹೆಂಗಿರುತ್ತೆ ನೋಡಿ. ಅದು ಒಂದು ವಾರದಿಂದ ಸ್ವಲ್ಪ ಇತ್ತು, ಸಣ್ಣದಾಗಿ ಏನೋ ತಲೆನೋವು, ನೆಗಡಿ ಆ ಥರ. ಆದರೆ ಸಡನ್ನಾಗಿ ಅವಳು ಸೋಮವಾರ ಆಫೀಸ್ಗೆ ಚೆನ್ನಾಗೇ ಹೋಗಿದ್ದಾಳೆ. ಅಲ್ಲೋಗಿ ಫೋನ್ ಮಾಡಿದ್ಲು, ಯಾಕೋ ಸುಸ್ತು, ಕೈಕಾಲು ನಡುಕ ಏನೋ ಆಗ್ತಿದೆ ಅಂದ್ಲು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಆಫೀಸಿಂದ ಮನೆಗೆ ಕರೆಸ್ಕೊಂಡೆ. ಏನಾವತ್ತು ಫುಲ್ಲು ಇಲ್ಲಿ ರಂಜಾನು, ಯಾವ ಹಾಸ್ಪಿಟ್ಲು ಎಲ್ಲೂ ಓಪನ್ ಇಲ್ಲ. ಸುತ್ತಿ ಸುತ್ತಿ ಸಾಕಾಗಿ ಕೊನೆಗೆ ನಾವು ರೆಗ್ಯುಲರಾಗಿ ಹೋಗ್ತಿದ್ವಿ. ಅಲ್ಲಿ ನಾನು ಕರ್ಕೊಂಡೋದೆ. ಕರ್ಕೊಂಡೋಗಿ ಅಲ್ಲಿ ಡಾಕ್ಟ್ರು ನೋಡಿದ ತಕ್ಷಣ ಫಸ್ಟ್ ಇವಳನ್ನ ಅಡ್ಮಿಟ್ ಮಾಡಿ ಅಂದರು. ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿ ಸೋಮವಾರನೇ ಏನೂ ಇಲ್ಲ ಅಂತಲೇ ಹೇಳಿದ್ರು ಡಾಕ್ಟ್ರು. ತಿರ್ಗಾ ಮಂಗಳವಾರನೂ ಏನೂ ಇಲ್ಲ ಅಂತ ಹೇಳಿದ್ರು. ಮತ್ತೆ ಬುಧವಾರ ಬೆಳಗ್ಗೆ ಏನು ವಾಮಿಟ್ ವಾಮಿಟ್ ವಾಮಿಟ್ಟು ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಯಿತು. ನನಗಂತೂ ನೋಡೋಕ್ಕೆ ಆಗಲಿಲ್ಲ. ಅದೇನಾದರೂ ಆಗಲಿ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅಲ್ಲಿ ಬೇರೆ ಡಾಕ್ಟ್ರುಗಳು ಬಂದಿರಲಿಲ್ಲ. ಆಮೇಲೆ ಅವರು ಬ್ಲಡ್ ಟೆಸ್ಟ್ ತೊಗೊಂಡ್ರು.
ಕಚ್ತಾನೆ ನೋಡಿ ನಿಮ್ಮನ್ನ, ಕಚ್ತಾನೆ.
ಸಾರಿ ಕಣೋ, ಇರ್ಲಿ. ಬಾ
ಕುಂಕುಮ ಇಡ್ಬೇಕಂತೆ ನೋಡಿ.
ಬಾ ಬಾ.
ಕುಂಕುಮ ಓ ನೋಡಿ ಎಷ್ಟು ಚೆನ್ನಾಗಿ ಇಟ್ಟಿಸ್ಕೊತಾನೆ.
ನೀನು
ಹಾಂ ಹಾಂ ಹಾಂ.
ವಾ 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 ವಾ, ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ, ಸೂಪರ್.
ಸುಂದ್ರ ಸುಂದ್ರ
ಬೊಗಳು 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 ಬೊಗಳು
ಬಗಳಲ್ಲ ಅವನು.
ಕಾಲ್ ತೊಳ್ದಿರಲ್ಲ ಬೊಗ್ಲುಮ್ಮ.
ಏನ್ ಮಾಡಲ್ಲ ನಂಗೆ.
ನಮ್ಮ ಸ್ನೇಹ ನೋಡೋಕ್ಕೆ ನೋಡಿ ಇವರೆಲ್ಲರೂ ಬಂದಿದ್ದಾರೆ ಪಾಪ.
ಹಾಯ್.
ಆದರೆ ಏನು ತಿನ್ನಲ್ಲ, ಎಲ್ಲ ತೊಗೊಂಬಂದು. ಇವ್ರು ನೋಡಿ ಸ್ನೇಹ ನೋಡೋಕ್ಕೆ ಸೀರೆ ತೊಗೊಂಬಂದವ್ರೆ.
ಏ ಏ ಸ್ನೇಹ ನೋಡಕ್ಕಲ್ಲಮ್ಮ, ಇದು ಹಬ್ಬಕ್ಕೆ ತಂದಿರೋದು ನಿಮ್ಗೆ, ಯುಗಾದಿ ಹಬ್ಬಕ್ಕೆ.
ಹಬ್ಬಕ್ಕೆ ನನಗ ಯುಗಾದಿ ಹಬ್ಬಕ್ಕೆ ನನಗೆ ಸ್ಯಾರಿನ ಗಿಫ್ಟ್ ಕೊಡ್ತಾರೆ.
ನಮ್ಮ ಕಡೆಯಿಂದ ಒಂದು Small gift.
Oh, thank you, thank you so much.
ಅದೇ ಅವರೇ Select ಮಾಡಿರೋದು, ವಿಡಿಯೋ ಕಾಲ್ ಮಾಡಿದ್ದೆ.
Thank you.
ರಾಘು ರಾಘು ಕಣವ.
ಇದಕ್ಕೆ ಒಂದು ಡೈಲಾಗ್ ಕೊಡ್ತೀನಿ, ಏನ್ ಗೊತ್ತಾ?
ಹಾಂ
ಚಂದ್ರ ಮನಸ್ಸಿಗೆ ಹಣೆಯಲ್ಲಿ ನೀವು ಚಂದ್ರನನ್ನ ನೋಡ್ಬೋದು.
ಹಾಂ.
ಇವಾಗ ಆ ಚಂದ್ರ ಬುಟ್ಟವನ್ನ ನಾನು ಧರಿಸ್ಕೊಂಡ್ಮೇಲೆ ನನ್ನ ಮನಸ್ಸು ಶಾಂತವಾಗಿದೆ.
ಡ್ರಾಮ್ಯಾಟಿಕ್ ಆಗೋದ್ಲು ಅಕ್ಷತಾ.
ಹಂಗೆ ಮಾಡ್ಬೇಕು ಡೈಲಾಗು ಚೆನ್ನಾಗಿದೆ.
ಮತ್ತು ನೈಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ. ರಿಪೋರ್ಟ್ ಬಂದಿತ್ತು. ರಾಯರ ಹತ್ರ ಪ್ರೇಯರ್ ಮಾಡಿ ಹೋಗಿದ್ದೆ. ಅವಳಿಗೆ ಜಾಂಡೀಸ್ ಇದೆ ಅಂತ ಡಾಕ್ಟ್ರ್ ಹೇಳಿದರು. ಆದರೆ ರಿಪೋರ್ಟಲ್ಲಿ ಎಲ್ಲದರಲ್ಲೂ ಪಾಸಿಟಿವ್ ಬಂತು. ನಾನು ಗುರುವಾರ ಪೂಜೆ ಮಾಡ್ತೀನಿ ಅಲ್ವೋ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ರಾಯರು ಯಾವತ್ತೂ ನಮ್ಮ ಕೈ ಬಿಟ್ಟಿಲ್ಲ. ಅವಳ ಮುಖ ಎಲ್ಲ ಫುಲ್ಲು ಎಲ್ಲೋ ಆಗಿಬಿಟ್ಟಿತ್ತು. ಫುಲ್ಲು ಮುಖ, ಕಣ್ಣು, ಕಾಲು ಎಲ್ಲ ಎಲ್ಲೋ ಎಲ್ಲೋ ಥರನೇ ಕಾಣ್ತಾಯಿತ್ತು. ನನಗೆ ಏನಪ್ಪ ಇದು, ಒಂದು ವಾರದಿಂದ ಬೇರೆ ಥರ ಹುಷಾರಿಲ್ಲ, ಈಗ ನೋಡಿದ್ರೆ ಈ ಥರ ಈ ಥರ, ಇದಕ್ಕೆಲ್ಲ ಸಮಸ್ಯೆ ಏನಾಗಿದೆ, ಯಾಕೆ ಯಾಕೆ ಹಿಂಗಾಯಿತು ಅನ್ನೋದಕ್ಕೆ ಒಂದೇ ಉದಾಹರಣೆ. ನಾನು ಹಿಂದಿನ ವೀಡಿಯೋದಲ್ಲಿ ಏನು ಹಾಕಿದ್ದೆ, ಆ ವಿಡಿಯೋದಲ್ಲಿ ಏನೇನು ಪ್ರಾಬ್ಲಮ್, ಏನೇನು ಸಮಸ್ಯೆಗಳು ಬರುತ್ತೆ ಬ್ಯಾಕ್ ಟು ಬ್ಯಾಕ್ ಟು ಅಂತ ನಾನು ಹೇಳಿದ್ದೆ. ಅದೇ ಥರ ಸೇಮು ನನ್ನ ಮಗಳಿಗೂ ಯಾರೋ ಹೊಟ್ಟೆಗೆ ಮದ್ದಾಕಿದ್ರು. ಅದನ್ನು ನಾನು ಹೋಗ್ಬಿಟ್ಟು ತೆಗ್ಸ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಬಂದೆ. ಬಂದ ಮೇಲೆ ಅವಳಿಗೆ ಲೈಟಾಗಿ ಜ್ವರ ಸ್ಟಾರ್ಟಾಗಿ ಕೊನೆಗಿದು ಜಾಂಡೀಸ್ ಬಂದಿದೆ ಅನ್ನೋ ಲೆವೆಲ್ಗೆ ಹೋಗ್ಬಿಡ್ತು ಅವಳಿಗೆ. ಆದರೆ ನಮ್ಮ ಜೊತೆ ರಾಯರಿದ್ದಾರೆ. ಇಷ್ಟೆಲ್ಲ ಹೋರಾಟಗಳನ್ನ ಮಾಡಬೇಕು ಅಂದರೆ ತುಂಬಾ ಕಷ್ಟ ಇದೆ. ಕೆಲವರು ಏನೇನೋ ಏನೂ ಇಲ್ಲ, ನಾನು ನ್ಯಾಚುರಲಾಗಿ ವೀಡಿಯೋಸ್ಗಳನ್ನ ಮಾಡ್ತೀನಿ, ನ್ಯಾಚುರಲಾಗೇ ಇದ್ದೀನಿ. ನಾನು ಯಾವುದೇ ಥರ ತಳುಕು ಬೆಳಕು ಎಲ್ಲ ತೋರಿಸಲ್ಲ, ಇರೋದಿದ್ದಂಗೆ ಮಾತಾಡ್ತೀನಿ, ಹಿಂದೆ ಮುಂದೆ ಎಲ್ಲ ಮಾತಾಡೋಕ್ಕೆ ಹೋಗಲ್ಲ. ಹೋದ ವಾರನೂ ಅಷ್ಟೇ, ನಾನು ನೆಲದೊಪ್ಪತ್ತು ಬಿಡಬೇಕಾದ್ರೆ ಕೆಲವರು ಏನು ಮೇಲಿಂದ ಯಾರೋ ಎಸ್ಬಿಟ್ರು ಅನ್ನ ಅಂತೆಲ್ಲ. ಅವತ್ತು ನಾನು ಎಷ್ಟು ದುಃಖದಲ್ಲಿದ್ದೀನಿ, ಎಷ್ಟು ನೋವಲ್ಲಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು, ರಾಯರಿಗೆ ಗೊತ್ತು. ಅವತ್ತು ಕಾರಣ ಯಾಕಿದ್ದೆ ಏನು ಅಂತ ಅನ್ನೋದಕ್ಕೆ. ಅವತ್ತು ಅವಳಿಗೆ, ನನ್ನ ಮಗಳಿಗೆ ಆಲ್ರೆಡಿ ಹುಷಾರಿರಲಿಲ್ಲ, ಅವಳಿಗೆ ತುಂಬಾ ಹುಷಾರಿರಲಿಲ್ಲ. ಹಾಗಾಗಿ ನಾನು ರಾಯರ ಹತ್ರ ನಾನೇನೂ ಕೇಳಿರಲಿಲ್ಲ, ಎಲ್ಲ ನಿಮಗೆ ಗೊತ್ತು ರಾಯರೇ ಅಂತ ಹೇಳಿ ಅವತ್ತು ನಾನು ನೆಲದೊಪ್ಪತ್ತು ಬಿಡ್ತೀನಿ ಅಂತ ಅಷ್ಟೇ ನಾನು ಅಂದ್ಕೊಂಡಿದ್ದು. ಬೇರೆ ಏನೂ ನಾನು ಕೇಳೋದಿಷ್ಟೇ, ಆಯಸ್ಸು, ಆರೋಗ್ಯ, ನೆಮ್ಮದಿ ಇಷ್ಟು ಕೇಳ್ತೀನಿ. ಅಷ್ಟನ್ನು ಕೊಡಿ ರಾಯರೇ. ದುಡ್ಕೊಂಡು ತಿನ್ಬೋದು, ಕೈಕಾಲು ಶಕ್ತಿ ಇದೆ ಅಂದರೆ ದುಡ್ಕೊಂಡು ತಿನ್ಬೋದು, ಆದರೆ ಆರೋಗ್ಯನೇ ಸರಿ ಇಲ್ಲ ಅಂದರೆ ನೋಡಿ ಒಂದು ಸುಮಾರು ಒಂದು ಕರೆಕ್ಟಾಗಿ ಗುರುವಾರ ಇವತ್ತು ಒಂದು 10-11 ದಿನದಿಂದ ನಮ್ಮ ಮನೇಲಿ ಒಂಥರ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಆರೋಗ್ಯ ಸಮಸ್ಯೆಯಾಗಿ ಯಾರಿಗೂ ಹುಷಾರಿಲ್ಲ. ಈ ಕಡೆ ನನಗೆ ಹುಷಾರಿರಲ್ಲ, ನನಗೆ ಹುಷಾರಿಲ್ಲದೆ ನಾನು ಮಲ್ಕೊಳ್ಳೋಕ್ಕೆ ಆಗಲ್ಲ. ಯಾಕೆಂದರೆ ಮನೆ ಜವಾಬ್ದಾರಿ ತೊಗೊಂಡಿರೋರು, ಹಾಗಾಗಿ ಮಲ್ಕೊಳ್ಳೋಕ್ಕಾಗಲ್ಲ. ಆ ಕಡೆ ಹಾಸ್ಪಿಟ್ಲಿಗೆ ಹೋಗಬೇಕು, ಅವಳನ್ನ ನೋಡಬೇಕು, ಮನೆಗೆ ಬಂದ ತಕ್ಷಣ ಅಮ್ಮಂಗೆ ಕೊಡಬೇಕು, ಊಟ ಕೊಡಬೇಕು, ಅವ್ರನ್ನ ನೋಡಬೇಕು. ಹೆಂಗಿತ್ತು ಅಂದರೆ ನನ್ನ ಪರಿಸ್ಥಿತಿ ರಾಯರಿಗೆ ಗೊತ್ತು, ಅಷ್ಟು ಇಕ್ಕಟ್ಟಿನ ಪರಿಸ್ಥಿತಿ. ಆದರೆ ನಿಭಾಯಿಸಬೇಕು, ನಿಭಾಯಿಸಲೇಬೇಕು. ನಿಭಾಯಿಸಲಿಲ್ಲ ಅಂದರೆ ನನ್ನ ಕೈಲಿ ಆಗಲ್ಲ. 10-11 ದಿನ ನಾವು ತುಂಬಾ ಕಷ್ಟಪಟ್ವಿ. ಯುಗಾದಿ ಹಬ್ಬನೂ ಅಷ್ಟೇ ತುಂಬ ಕಷ್ಟಪಟ್ಟು ಹಬ್ಬನ ಮಾಡಿದ್ದೀನಿ. ಜೊತೆಗೆ ನಾನು ಮೇಕಪ್ಗೆ ಹೋದಾಗೂ ಅಷ್ಟೇ, ಅವಾಗೂ ಆರೋಗ್ಯ ಸಮಸ್ಯೆ ಅನ್ನೋದಿತ್ತು. ಆದರೆ ಬರ್ತೀನಿ ಅಂತ ಹೇಳಿದ್ದೀನಲ್ಲ ಅಂತ ಮೇಕಪ್ಪು ಇದಕ್ಕೂ ನಾವು ಹೋದ್ವಿ. ಆಲ್ರೆಡಿ ಒಂದು 10-11 ದಿನ ನಮ್ಮ ಮನೇಲಿ ಯಾರಿಗೂ ಕೂಡ ಸರಿ ಇರಲಿಲ್ಲ, ಹುಷಾರೇ ಇರಲಿಲ್ಲ. ಎಲ್ರಿಗೂ ಒಂದೊಂದು ಥರ ಒಂದೊಂದು ಥರ ಸಮಸ್ಯೆ ಇತ್ತು. ಆದರೆ ನಾವು ಚೆನ್ನಾಗಿದ್ದೀವಿ ಅಂತಲೇ ನಾವು ತೋರಿಸ್ಕೊಂಡು ತೋರಿಸ್ಕೊಂಡೇ ಬರ್ತಿದ್ವಿ. ಏನು ಮಾಡೋಕ್ಕಾಗಲ್ಲ, ಆರೋಗ್ಯ ಅನ್ನೋದು ಏರುಪೇರು ಆಗ್ತಾನೆ ಇರುತ್ತೆ. ಜೀವನನೇ ಏರುಪೇರು ಆದಮೇಲೆ ನಮ್ಮ ಮನುಷ್ಯನ ಜೀವನ ಏರುಪೇರು ಆಗಲ್ವಾ? ಆಗುತ್ತೆ. ಆದರೆ ಎಲ್ಲವನ್ನು ತಡ್ಕೊಳ್ಳೋ ಶಕ್ತಿ ಬೇಕು. ಆದರೆ ಎಲ್ಲವನ್ನು ತಡ್ಕೊಳ್ಳೋ ಶಕ್ತಿ ಇರೋರ್ಗೆ ಮಾತ್ರ ಅಷ್ಟೇ ಇಂಥದ್ದೆಲ್ಲ ಸಮಸ್ಯೆ ಬಂದಾಗ ಎದುರಿಸೋಕ್ಕೆ. ಎಲ್ಲರ ಕೈಲೂ ಆಗಲ್ಲ. ಆದರೆ ರಾಯರು ನಮ್ಮ ಕೈ ಬಿಟ್ಟಿಲ್ಲ, ಕಾಪಾಡಿದ್ರು. 10-11 ದಿನ ಏನು ನಾವು ನೋವು ಪಟ್ಟಿದ್ವಿ, ಏನು ಕಷ್ಟಗಳನ್ನ ನಾವು ಪಟ್ಟಿದ್ವಿ. ಆದರೆ ಈ ಗುರುವಾರ ನಿಜವಾಗ್ಲೂ ತುಂಬ ಖುಷಿಯಿಂದ ಸಮಾಧಾನದಿಂದ ಹೋಗ್ಬಿಟ್ಟು ಹೂವು ಎಲ್ಲ ತೊಗೊಂಡು ಬಂದು ನೀಟಾಗಿ ರಾಯರಿಗೆ ಅಲಂಕಾರ ಮಾಡಿ ಇವತ್ತು ನಾನು ಪೂಜೆನ ಸ್ಟಾರ್ಟ್ ಮಾಡಿದೆ. ಪೂಜೆನ ನಾನು ತುಂಬ ಚೆನ್ನಾಗಾಯಿತು. ಇವತ್ತು ಸಿಂಪಲ್ಲಾಗಿ ನಾನು ಹೂವನ್ನ ತೊಗೊಂಡು ಬಂದೆ, ಜಾಸ್ತಿ ಹೂವು ತರೋಕ್ಕಾಗಲಿಲ್ಲ. ಯಾಕೆ ಅಂತ ಅಂದರೆ ನನಗೂ ಸ್ವಲ್ಪ ಸಮಸ್ಯೆ ಇದೆ ಹೆಲ್ತದ್ದು. ಹಾಗಾಗಿ ಇವ್ರನ್ನೆಲ್ಲ ನೋಡಿ ನನಗೂ ಕೂಡ ತುಂಬ ಸುಸ್ತು ಮತ್ತು ಜ್ವರ ಬರೋ ಸಿಂಪ್ಟಮು ಕೂಡ ಇತ್ತು. ಹಾಗಾಗಿ ನಾನು ಸ್ವಲ್ಪ ಹಾಸ್ಪಿಟ್ಲಲ್ಲೇ ನಾನು ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡೆ, ಹಾಗಾಗಿ ಪರವಾಗಿಲ್ಲ. ಆದರೂ ಎಲ್ಲೋ ಒಂದು ಕಡೆ ನನಗೆ ತುಂಬ ಕೈಕಾಲೆಲ್ಲ ಸುಸ್ತು ಆಗ್ತಾಯಿರಲಿಲ್ಲ. ಆದರೆ ಆಗಲ್ಲ ಅಂತ ಅಂದ್ಬಿಟ್ಟು ಕೂತ್ಕೊಳ್ಳಲ್ಲ. ಏನೇ ಕಷ್ಟ ಆದರೂ ಮನೆಯವ್ರಿಗೆಲ್ಲ ಏನು ನೋಡಬೇಕು, ಅಮ್ಮಂಗೇನು ನೋಡಬೇಕು, ರಾಘುಗೇನು ನೋಡಬೇಕು, ಮಗಳಿಗೇನು ನೋಡಬೇಕು, ಪೂಜೆ ಏನು ಮಾಡಬೇಕು, ಪ್ರತಿಯೊಂದು ಕೆಲಸನೂ ಒಬ್ಬಳೇ ಮಾಡ್ತೀನಿ. ಯಾರನ್ನೂ ಕೂಡ ಸಹಾಯಕ್ಕೆ ಅಂತ ನಾನು ಯಾರನ್ನೂ ಕರೆಯೋದಿಲ್ಲ. ಅದೆಷ್ಟೊತ್ತೇ ಆಗಲಿ, ನಾನು ಮನೆ ಕೆಲಸನೇ ಆಗಲಿ, ದೇವ್ರ ಪೂಜೆನೇ ಆಗಲಿ, ಎಷ್ಟೊತ್ತಾದ್ರೂ ಮಾಡಿ ಮುಗಿಸೇ ಮುಗಿಸ್ತೀನಿ. ಲೇಟಾದರೂ ಕೂಡ ನಾನು ಪೂಜೆನ ಮಾಡ್ತೀನಿ. ನಾನು ಯಾವಾಗಲೂ ಅಷ್ಟೇ ರಾಯರ ಹತ್ರ ನಾನು ಏನಾದರೂ ನಮಗೆ ಈ ಥರ ಏನಾದ್ರು ಸಮಸ್ಯೆಗಳು ಬಂದಾಗ ಅಂದಾಗ ಕಠಿಣವಾಗಿ ಅಂದರೆ ತುಂಬಾ ಕಠಿಣವಾಗಿ ನಾನು ಶಿಕ್ಷಣ ತಗೋತಾರಲ್ಲ, ಹಾಗೆ ತುಂಬ ನಾನು ರಾಯರ ಹತ್ರ ಪ್ರೇಯರ್ ಮಾಡಿ ನಾನು ಏನು ಮಾಡಬೇಕು ಸೇವೆನ ಅಂತ ಅಂದ್ಕೊಂಡಿರ್ತೀನಿ, ಅದನ್ನು ನಿಷ್ಠೆಯಿಂದ ನಾನು ಪಾಲಿಸ್ತೀನಿ, ನಿಷ್ಠೆಯಿಂದ ನಾನು ಮಾಡ್ತೀನಿ. ಅದರಿಂದ ನನಗೆ ಒಂದು ಒಳ್ಳೆಯದು ಆಗುತ್ತೆ. ನಾನು ಆ ಸೇವೆ ಮಾಡೋದ್ರಿಂದ ನನಗೆ ನನ್ನಲ್ಲಿರುವಂಥದ್ದೇನಾದರೂ ಅಹಂ, ದುರಹಂಕಾರ, ನಾನೇನೇ ತಪ್ಪು ಮಾಡಿರ್ಬೋದು, ಏನೇ ಇರ್ಬೋದು, ಅದನ್ನೆಲ್ಲ ನಾನು ಮಾಡೋ ಒಂದು ಕಠಿಣವಾದ ಸೇವೆಯಿಂದ ಅದೆಲ್ಲ ಒಂದು ಸ್ವಲ್ಪ ಅಂದರೆ ಹೋಗುತ್ತೆ. ನೆಗೆಟಿವ್ ಅನ್ನೋದಿರೋದೆಲ್ಲ ಪಾಸಿಟಿವ್ಗೆ ತಿರುಗುತ್ತೆ. ಹಾಗಾಗಿ ನಾನು ಕೆಲವೊಂದನ್ನು ನಾನು ಅವಾಗವಾಗ ರಾಯರ ಸೇವೆ ಅಂತ ಮಾಡ್ತೀನಿ. ಅದು ನಾನು ತಪ್ಪು ಮಾಡಿದ್ದೀನೋ ಮಾಡಿಲ್ವೋ ನನಗೆ ಗೊತ್ತಿಲ್ಲ, ತುಂಬ ಸೀರಿಯಸ್ಸಾಗೇ ಮಾಡ್ತೀನಿ. ಇವತ್ತಿಗೂ ಅಷ್ಟೇ ಕಾಲಿಗೆ ನಾನು ಚಪ್ಪಲಿ ಹಾಕಲ್ಲ, ಅದೇನಾದರೂ ಆಗಲಿ. ಏಕಾದಶಿ ಟೈಮಲ್ಲಿ ಹಾಕಲ್ಲ, ಗುರುವಾರ ಹಾಕಲ್ಲ, ರಾಯರದ ಸೇವೆ ಏನಾದರೂ ಮಾಡಿದ್ರಂತೂ ನಾನು ಹಾಕೋದು ಇಲ್ಲ. ಅವತ್ತು ನಾನು ಮಾಡಿದಂಥ ಒಂದು ಸೇವೆ ನೆಲದ ಮೇಲೆ ಒಪ್ಪತ್ತಂದರೆ ಎಲ್ಲರೂ ಬಿಡ್ತಾರೆ, ಎಲ್ಲರೂ ಮಾಡ್ತಾರೆ, ಇದೇನು ದೊಡ್ಡದಾ ಅಂತ ಅಂದ್ಕೋಬೋದು. ಆದರೆ ಅವತ್ತು ಮನಸ್ಸಲ್ಲಿ ನಾವು ಏನೂ ಕೇಳ್ದಂತೆ ಸಂಕಲ್ಪ ಮಾಡಿ ಮಾಡ್ತೀವಿ ನೋಡಿ. ಕೇಳಿ ಮಾಡೋದಕ್ಕಿಂತ ಕೇಳ್ದೇ ನಾವು ಏನನ್ನೂ ಕೇಳದೆ ಏನನ್ನೂ ಬೇಡದೆ ನಾವು ಸಂಕಲ್ಪವನ್ನು ಇಟ್ಟು ನಾವು ಮಾಡ್ತೀವಿ ನೋಡಿ, ಆವಾಗಲೇ ನಮಗೆ ಒಂದು ಒಳ್ಳೆಯ ಫಲ ಸಿಗೋದು. ಇವತ್ತು ಏನಾಯಿತು ಅಂದರೆ, ನಮ್ಮ ಮನೇಲಿ ಇವತ್ತು ನಾನು ಪಲಾವ್ ಮಾಡಿದ್ದೆ. ಪಲಾವ್ ಮಾಡಿರಬೇಕಾದ್ರೆ ನಾನು ವೇಸ್ಟ್ ಮಾಡೋಕ್ಕೆ ಹೋಗಲ್ಲ ಊಟನ, ಎಷ್ಟು ಬೇಕಷ್ಟು ಮನೆ ಜನಕ್ಕೆ ಎಷ್ಟು ಬೇಕಷ್ಟು ಮಾಡ್ತೀನಿ. ಆದರೆ ಅದರಲ್ಲಿ ನನಗೋಸ್ಕರ ಮಾಡಿಟ್ಕೊಂಡಿರೋವಂಥದ್ದು ನನ್ನ ಭಾಗದ ಊಟನ ನಾನು ಗುರುವಾರ ಯಾರಿಗಾದರೂ ಕೊಡ್ತೀನಿ. ನನಗೋಸ್ಕರ ಇಟ್ಕೊಂಡಿರೋ ಊಟನ ನಾನು ಬೇರೆಯವ್ರಿಗೆ ಕೊಡ್ತೀನಿ. ನಾವು ತುಂಬ ಅಡುಗೆಗಳ್ನ ಮಾಡಿ ಜೋರಾಗಿ ಮಾಡಿ ಹಂಚೋದು ಅದು ಒಂದು 50% ಫಲ ಸಿಗುತ್ತೆ. ನಮ್ಮ ಊಟ ನಮಗೋಸ್ಕರ ಅಂತ ನಾವೇನೋ ಊಟ ಇಟ್ಕೊಂಡಿರ್ತೀವಿ, ಯಾರೋ ಸಡನ್ನಾಗಿ ಬಂದರು ಆ ಊಟನ ನಾವು ಕೊಡ್ತೀವ ನೋಡಿ, ಅದರಂಥ ಫಲ ಇನ್ನೊಂದಿಲ್ಲ, ಅಷ್ಟು ಫಲ ಸಿಗುತ್ತೆ. ಈ ಥರದ್ದು ಒಂದು ಅಂದರೆ ಈ ಗುರುವಾರ ಈ ಟೈಮಲ್ಲಿ ನಾನು ಮನೆಗೆ ಬಂದವ್ರಿಗೂ ನೋಡ್ಕೋತೀನಿ ಊಟದ ವಿಷಯದಲ್ಲಿ. ಜೊತೆಗೆ ಯಾರಿಗಾದ್ರೂ ನನ್ನ ಪಾಲಿನ ಊಟನ ನಾನು ಯಾರಿಗಾದರೂ ಕೊಡ್ತೀನಿ. ಅದು ಕೊಡೋದ್ರಿಂದಲೇ ನಮಗೆ ಈ ಥರ ಏನಾದರೂ ಸಮಸ್ಯೆಗಳು ಬಂದಾಗ ಒಂದು ಸಣ್ಣ ಗಾತ್ರದಲ್ಲಿ ಹೋಗ್ಬಿಡುತ್ತೆ ಅಷ್ಟೆ. ದೊಡ್ಡ ಗಾತ್ರದಲ್ಲಿರೋದು ಸಣ್ಣ ಗಾತ್ರದಲ್ಲಿ ಹೋಗ್ಬಿಡುತ್ತೆ. ನನ್ನ ಅನುಭವದ ಮಾತುಗಳನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಿದ್ದೀನಿ. ತುಂಬ ಜನ ಗೇಲಾಗಿ ಮಾತಾಡಿದ್ದಾರೆ, ಓ ಏನಮ್ಮ ಮುಖ ಸರಿ ಮಾಡ್ಕೊಮ್ಮ ಫಸ್ಟು ನೀನು, ಆಮೇಲೆ ವೀಡಿಯೋ ಮಾಡುವಂತೆ ಹೀಗೆಲ್ಲ ಮಾತಾಡಿದ್ದಾರೆ. ಆದರೆ ಮುಖಕ್ಕೆ ಮೇಕಪ್ ಹಾಕ್ಕೊಂಡು ಕೂತ್ಕೊಂಡು ಇದು ಮಾಡ್ಕೊಳಕ್ಕೆ ಹೋದರೆ ಇಲ್ಲಿ ಮನೇಲಿ ಯಾರು ನೋಡ್ತಾರೆ?
ಅಲ್ವಾ? ನ್ಯಾಚುರಲಾಗಿ ನಾನಿದ್ದೀನಿ. ನಾನು ಯಾವುದೇ ಥರ ಫಿಲ್ಟ್ರುಗಳ್ನ ಹಾಕ್ಕೊಳ್ಳಲ್ಲ, ಏನೂ ಇಲ್ಲ. ಆ ಕಮೆಂಟ್ಗಳನ್ನ ನೋಡ್ತೀನಿ, ಒಂದೊಂದು ಥರ ಕಮೆಂಟ್ಗಳನ್ನ ಕಳಿಸಲ್ಲ. ಆದರೆ ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಂದೇನಿದೆ, ನನ್ನ ಕೆಲಸ ಏನಿದೆ, ನನ್ನ ಕುಟುಂಬದವ್ರದ್ದೇನಿದೆ, ನನ್ನ ಸೇವೆ ಏನಿದೆ ರಾಯರಿಗೆ ಅಷ್ಟೇ. ನಂದನ್ನು ನಾನು ಕರೆಕ್ಟಾಗಿ ನಾನು ಪಾಲಿಸ್ಕೊಂಡು ಹೋಗ್ತೀನಿ. ನಾನು ಒಂದು ಯಾವಾಗಲೂ ಹೇಳೋದು, ಒಂದು ಸರ್ಕಲ್ ಹಾಕ್ಕೊಂಡ್ಬಿಟ್ಟಿರ್ತೀನಿ. ಆ ಸರ್ಕಲ್ನಲ್ಲಿ ನಾನು ಹೋಗ್ತಾ ಇರ್ತೀನಿ, ಆ ಸರ್ಕಲ್ನ ಬಿಟ್ಟು ನಾನು ಹೋಗಲ್ಲ. ಇವತ್ತಿಂದ ಏನಿದೆ, ಇವತ್ತಿನ ದಿನ ನಾನು ಏನು ಮಾಡಬೇಕು, ಇವತ್ತಿನ ದಿನ ಏನಾಗಬೇಕು, ಅದನ್ನು ನಾನು ನೋಡ್ತೀನಿ. ಹಾಗಾಗಿ ಬೇರೆ ಯಾರೇ ಏನೇ ಅಂದರೂ ತಲೆ ಕೆಡಿಸ್ಕೊಳ್ಳಲ್ಲ. ಸೋಷಿಯಲ್ ಮೀಡಿಯಾಗೆ ನಾವು ಬಂದಿದ್ದೀವಿ ಅಂದರೆ ಎಲ್ಲ ಥರ ಜನ ಇರ್ತಾರೆ. ಎಲ್ಲದಕ್ಕೂ ನಾವು ನಮಗೆ ಅವ್ರು ಅಡ್ಜಸ್ಟ್ ಆಗಬೇಕಂದ್ರೆ ಆಗಲ್ಲ. ಅವರು ಯಾರ್ಯಾರು ಹೆಂಗೆ ಹೆಂಗೆ ಇರ್ತಾರೆ ಹಂಗೆ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಯಾರೇನೇ ಅಂದ್ರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ನಿಷ್ಠೆಯಿಂದ ನಾನು ರಾಯರಿಗೆ ಸೇವೆ ಮಾಡ್ತಿದ್ದೀನಿ. ಯಾವುದೇ ಥರ ಪ್ರಚಾರಕ್ಕೆ ಆಗಲಿ ಇನ್ನೊಂದೇ ಆಗಲಿ ಇಲ್ಲ. ಎಷ್ಟೋ ಜನಕ್ಕೆ ಈಗ ನಾನು ಕೆಲವೊಂದನ್ನು ವೀಡಿಯೋಗಳ್ನ ನೋಡಿದಾಗ ನಾನು ಅದನ್ನು ಕಲ್ತಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ವೀಡಿಯೋಗಳ್ನ ನಾನು ನೋಡಿದಾಗ ನಾನು ಹೀಗೆ ಏನಾದರೂ ಮಾಡಬೇಕಲ್ಲ ಅಂತ ಕಲ್ತಿದ್ದೀನೋ ಹೊರತು ಕಲೀದೇ ಇರೋದೇನೂ ಇಲ್ಲ. ಒಳ್ಳೆ ವಿಷಯಗಳನ್ನ ನಾನು ತೊಗೋತೀನಿ. ಹಾಗೆ ರಾಯರಿಗೆ ಪೂಜೆ ಮಾಡೋ ವಿಷಯದಲ್ಲಿ, ಸೇವೆ ಮಾಡೋ ವಿಷಯದಲ್ಲಿ ತುಂಬ ಜನ ಅಂತ ಹೇಳಲ್ಲ, ಕೆಲವರು ಹೇಳಿದ್ದಾರೆ, ಅಕ್ಕ ನೀವು ಮಾಡಿದ ಮೇಲೇ ನಾನು ರಾಯರ ಪೂಜೆ ಸ್ಟಾರ್ಟ್ ಮಾಡಿದೆ, ಏನು ಇವರು ಇಷ್ಟೊಂದು ತುಂಬ ಡೀಪಾಗಿ ಏನೋ ಸಿಕ್ಕಾಪಟ್ಟೆ ರಾಯರಿಗೆ ಇಷ್ಟೊಂದು ಹೂವು ಎಲ್ಲ ಹಾಕಿ ಮಾಡ್ತಾರೆ, ನಾವು ಯಾಕೆ ಮಾಡಬಾರ್ದು, ಏನೋ ಇರ್ಬೋದು, ಇವ್ರಿಗೇನೋ ಒಳ್ಳೇದಾಗಿರ್ಬೋದು ಅಂಥೇಳಿ ನಾವು ಸ್ಟಾರ್ಟ್ ಮಾಡಿದ್ವಿ. ಮಾಡಿದ್ಮೇಲೆ ನಮಗೂ ಒಂದೊಂದೇ ಒಂದೊಂದೇ ನಮಗೆ ಒಳ್ಳೇದಾಗ ಆಯ್ತಾ ಬಂತು ಅಂತ ಕೆಲವರು ಇನ್ಬಾಕ್ಸಲ್ಲಿ ಮೆಸೇಜ್ ಕಳಿಸಿದ್ದಾರೆ, ಕೆಲವರು ಡೈರೆಕ್ಟಾಗಿ ಮೆಸೇಜ್ ಕಳಿಸಿದ್ದಾರೆ. ಹಾಗೆ ಮತ್ತೆ ಹೇಳ್ತೀನಿ, ಪಲಾವ್ ಇವತ್ತು ನಮ್ಮ ಮನೇಲಿ ಪಲಾವ್ ಮಾಡಿದ್ವಿ. ಆ ಪಲಾವ್ನ ನಾನು ಬೇರೆಯವ್ರಿಗೆ ಕೊಟ್ಟೆ. ಊಟ ಎಲ್ಲ ಕ್ಲೋಸ್ ಆಗಿತ್ತು. ಸರಿ, ಇವತ್ತು ಹುಷಾರಿರ್ಲಿಲ್ಲಲ್ಲ, ಹಾಗಾಗಿ ಅಡುಗೆ ಏನೂ ನಾನು ಮಾಡಿರಲಿಲ್ಲ, ಮಧ್ಯಾಹ್ನ ಅಡುಗೆಗೂ ಏನೂ ಮಾಡಿರಲಿಲ್ಲ. ನಮ್ಮ ಮನೆಯಲ್ಲಿ ಹೂ ಪ್ರಸಾದ ಕೇಳಿಕೊಂಡು, ಹೂ ಪ್ರಸಾದನ ಕೇಳ್ಕೊಂಡು ಹೋದವರು ಅವ್ರಿಗೇನೋ ತುಂಬ ಒಳ್ಳೆಯದಾಗಿತ್ತಂತೆ. ಹಾಗಾಗಿ ನಮ್ಮ ಮನೆಗೆ ರಾಯರಿಗೆ ಹೂವು ಕೊಡಿಸ್ತೀನಿ ಅಂದರು, ಬೇಡ ಅಂದೆ. ದುಡ್ಡು ಕೊಡ್ತೀವಿ ಅಂದರು, ಅದನ್ನೂ ಬೇಡ ಅಂದೆ. ಆಮೇಲೆ ಅವರು ಒಂದೇ ಮಾತು ಹೇಳಿದ್ರು, ದುಡ್ಡು ಕೊಡ್ತೀವಿ ಅಂದ್ರೂ ಬೇಡ ಅಂತೀರ, ರಾಯರಿಗೆ ಹೂವು ತಂದು ಕೊಡ್ತೀವಿ ಅಂದರೂ ಬೇಡ ಅಂತೀರ, ಎಲ್ಲ ದೇವಸ್ಥಾನಕ್ಕೆ ತೊಗೊಂಡೋಗಿ ಹಾಕಿ ಮಠಕ್ಕೆ ಹಾಕಿ ಅಂತ ಹೇಳ್ತೀರ. ಹಾಗಾಗಿ ನಮ್ಮ ಪ್ರೀತಿಯಿಂದ ಇವತ್ತಿನ ಊಟ, ಮಧ್ಯಾಹ್ನದ ಊಟನ ನಾವು ಕಳಿಸ್ಕೊಡ್ತೀವಿ, ನೀವು ಊಟ ಮಾಡಲೇಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಮನೆಗೆ ಮಧ್ಯಾಹ್ನದ ಊಟ ಕಳಿಸ್ಕೊಟ್ರು. ರಾಯರು ಅವ್ರಿಗೆ ಒಳ್ಳೇದು ಮಾಡಲಿ, ಅವ್ರ ಕುಟುಂಬನ ಚೆನ್ನಾಗಿಟ್ಟಿರಲಿ, ತಣ್ಣಗಿಟ್ಟಿರಲಿ ಅಂತ ನಾನು ಬೇಡ್ಕೋತೀನಿ. ನಾನು ಯಾವಾಗಲೂ ಹೇಳ್ತೀವಿ, ನಾವೇನು ಕೊಡ್ತೀವಿ ಅದೇ ನಮಗೆ ರಿಟರ್ನ್ ಬರೋದು ಅಂತ. ಇವತ್ತು ನೋಡಿ, ನಾನು ಯಾರಿಗೋ ಒಬ್ರಿಗೆ ನನ್ನ ಕೈಲಾಗಿದ್ದು ಜೊತೆಗೆ ನನ್ನ ಪಾಲಿನ ಊಟನ ನಾನು ಕೊಟ್ಟೆ. ಇವಾಗ ರಾಯರು ಹೊಟ್ಟೆ ತುಂಬ ಊಟನ ಕಳಿಸ್ಕೊಟ್ರು. ಎಲ್ಲದಕ್ಕೂ ಒಂದು ಋಣ ಅಂತ ಇರುತ್ತೆ. ಯಾರದೇ ಮನೆಗೆ ಹೋಗಬೇಕು, ಯಾರಾದರೂ ನಮಗೆ ಪರಿಚಯ ಆಗಬೇಕು, ಏನೋ ಒಂದು ಜೀವನದಲ್ಲಿ ಕಳ್ಕೋಬೇಕು, ತಗೋಬೇಕು ಅಂದರೆ ಎಲ್ಲದಕ್ಕೂ ಋಣ ಅಂತ ಇರುತ್ತೆ. ಆ ಋಣ ಇದ್ರೇ ನಾವು ಇವತ್ತು ಅವ್ರು ಕಳಿಸ್ಕೊಡೋ ಊಟನ ನಾವು ತಿನ್ನಬೇಕು ಅನ್ನೋದಿತ್ತು ಅನಿಸುತ್ತೆ, ಬರೆದಿತ್ತು. ಅದಕ್ಕೆ ಇವತ್ತು ಅವ್ರು ಕಳಿಸ್ಕೊಟ್ಟಿರುವಂಥ ಊಟನೇ ನಾವಿವತ್ತು ಮನೇಲಿ ಮಾಡಿದ್ವಿ. ರಾಯರು ಒಳ್ಳೇದು ಮಾಡಲಿ. ಯಾವಾಗಲೂ ಅಷ್ಟೇ ಪಾಸಿಟಿವ್ ಆಗಿರಿ, ಒಳ್ಳೆಯದನ್ನು ತಗೊಳ್ಳಿ. ಊಟದ ವಿಷಯದಲ್ಲೂ ಅಷ್ಟೇ, ನೀವೇನಾದರೂ ಅಡುಗೆ ಮನೇಲಿ ನಿಂತ್ಕೊಂಡು ನೀವು ಅಡುಗೆ ಮಾಡ್ತಿದ್ದೀರಾ, ಯಾರಾದರೂ ಬರೋರಿಗೆ ಆಗ್ಬೋದು, ಮನೆಯವ್ರಿಗೆ ಆಗ್ಬೋದು, ಖುಷಿಯಿಂದ ಮಾಡಿ ಅಡುಗೆನ. ನೀವೆಷ್ಟು ಖುಷಿಯಿಂದ ನೀವು ಅಡುಗೆನ ಮಾಡಿ ಬಡಿಸ್ತೀರಾ ಅಷ್ಟು ಊಟ ಮಾಡೋರು ಒಂಥರ ಪಾಸಿಟಿವ್ ಆಗಿರ್ತಾರೆ. ಇವಾಗ ನಾವು ರಾಯರಿಗೆ ಏನಾದರೂ ನೈವೇದ್ಯ ಮಾಡಬೇಕು ಅಂದರೆ ಎಷ್ಟು ಭಯ ಭಕ್ತಿಯಿಂದ, ಎಷ್ಟು ಖುಷಿಯಿಂದ ನಾವು ರಾಯರಿಗೆ ನೈವೇದ್ಯ ಮಾಡಿ ಬಡಿಸ್ತೀವಿ. ಅವ್ರ ದೇವರು, ರಾಯರು ದೇವರು ಅಂತ ಹೇಳಿ ನಾವು ಭಯ ಭಕ್ತಿಯಿಂದ ನಾವು ಅವ್ರಿಗೆ ನೈವೇದ್ಯನ ಮಾಡಿ ಇಡ್ತೀವಿ. ಹಾಗೆ ನಮ್ಮ ಮನೆಯಲ್ಲಿರೋರು, ನಮ್ಮನ್ನು ನಂಬ್ಕೊಂಡಿರೋರು, ನಮ್ಮ ಪಾಲ್ಗೆ ಅವರು ನಮಗೆ ದೇವರಲ್ವಾ. ಹಾಗಾಗಿ ನಾವೇನಾದರೂ ಯಾರಾದರೂ ಬರಲಿ ಬರದೇ ಇರಲಿ, ನಮ್ಮ ಮನೆಯವ್ರಿಗೂ ಅಷ್ಟೇ ಯಾವಾಗಲೂ ಖುಷಿಯಿಂದ ನೀವು ಅಡುಗೆ ಮನೇಲಿ ನಿಂತ್ಕೊಂಡಾಗ ಜಗಳ ಮಾಡೋದು, ಯಾವುದೋ ವಿಷಯಕ್ಕೆ ಬೈಯೋದು, ಏನೇನೋ ನಾನಾ ಥರ ಟೆನ್ಷನ್ಗಳನ್ನ ಇಟ್ಕೊಂಡು ನೀವು ಅಡುಗೆ ಮಾಡ್ತಾಯಿದ್ರೆ ನೀವು ಸೌಟನ್ನ ಇಟ್ಕೋತೀರ. ಆ ಸೌಟನ್ನ ಇಟ್ಕೊಂಡು ನೀವು ತಿರುಗಿಸ್ಬೇಕಾದ್ರೆ ಏನಾಗ್ಬಿಡುತ್ತೆ, ನೀವು ಬೈಕೊಂಡು ನೀವು ಅಡುಗೆನ ಮಾಡ್ತಾಯಿದ್ರೆ ನಿಮ್ಮ ಎನರ್ಜಿ ಎಲ್ಲ ಊಟಕ್ಕೆ ಹೋಗಿ ಸೇರ್ಕೊಳ್ಳುತ್ತೆ. ಅದನ್ನು ನೀವು ತೊಗೊಂಡೋಗ್ಬಿಟ್ಟು ನಿಮ್ಮ ಫ್ಯಾಮಿಲಿಗೆ ನೀವು ಬಡಿಸಿದಾಗ ಅದೇನಾಗ್ಬಿಡುತ್ತೆ, ನೆಗೆಟಿವ್ ಅನ್ನೋದು ಅವ್ರಿಗೂ ಸೇರ್ಕೊಳುತ್ತೆ. ಈಗ ಆಲ್ರೆಡಿ ನೀವು ಅಡುಗೆ ಮಾಡಬೇಕಾದ್ರೆ ನೆಗೆಟಿವ್ ಆಗಿ ಮಾಡ್ತಿದ್ದೀರಾ, ಬೈಕೊಂಡು ಮಾಡ್ತಿದ್ದೀರಾ, ಕೋಪ ಮಾಡ್ಕೊಂಡು ಮಾಡ್ತಿದ್ದೀರಾ, ಆಗ ಊಟನೂ ಕೂಡ ಟೇಸ್ಟ್ ಇರಲ್ಲ. ಅದೇ ನೀವೇನಾದರೂ ಖುಷಿ ಖುಷಿಯಾಗಿ ನೀವು ಅಡುಗೆ ಮಾಡಿ, ನಿಮ್ಮ ಪಾಸಿಟಿವ್ ಎಲ್ಲ ಊಟದಲ್ಲಿರುತ್ತೆ. ಆ ಪಾಸಿಟಿವ್ನ ನೀವು ತೊಗೊಂಡೋಗಿ ಊಟದ ಮುಖಾಂತರ ನೀವು ಊಟನ ಹಾಕಿದ್ರಿ, ಅವರು ಕೂಡ ಪಾಸಿಟಿವ್ ಆಗಿರ್ತಾರೆ. ಅವ್ರು ಹೋಗೋ ಕೆಲಸಗಳಾಗುತ್ತೆ, ನಡೆಯುತ್ತೆ. ಯಾವಾಗಲೂ ಕಿತ್ತಾಟ ಮಾಡ್ಕೊಳ್ಳೋದು, ಜಗಳ ಮಾಡ್ಕೊಳ್ಳೋದು, ಮುನ್ಸ್ಕೊಳ್ಳೋದು. ಅಡುಗೆ ಮನೆಗೆ ಹೋಗಿದ ತಕ್ಷಣ ನಾವು ಅಡುಗೆ ಮಾಡಬೇಕು ಅಂತ ನಿಂತ್ಕೊಂಡ್ರೆ ನಮ್ಮ ಮೈಂಡಲ್ಲಿ ಬೇರೆ ಥರ ಏನೂ ಬರಬಾರ್ದು. ಪಾಸಿಟಿವ್ ಆಗಿರಬೇಕು ಹೊರತು ನೆಗೆಟಿವ್ ಆಗಿ ಏನನ್ನು ತೊಗೋಬಾರ್ದು. ನಾವೆಷ್ಟು ಪಾಸಿಟಿವ್ ಆಗಿದ್ಕೊಂಡು ನಾವು ಮನೆ ಜನನ ನಾವು ನೋಡ್ಕೋತೀವೋ ಅಷ್ಟು ನಾವು ಖುಷಿಯಾಗಿರ್ತೀವಿ. ಹೊರಗಡೆ ಹೋಗಿ ದುಡಿಯೋರು ಕೂಡ ಖುಷಿಯಾಗಿರ್ತಾರೆ. ನಾನು ಯಾಕಪ್ಪ ಇವತ್ತು ಎಲ್ಲ ವಿಷಯದ ಜೊತೆ ಇದನ್ನು ನಾನು ಮಿಕ್ಸ್ ಮಾಡಿ ಹೇಳ್ತಿದ್ದೀನಿ ಅಂದರೆ, ಇದು ಸಾಮಾನ್ಯವಾಗಿ ಕೆಲವ್ರಿಗೆ ಗೊತ್ತಿರುತ್ತೆ, ಆದರೆ ಗೊತ್ತಿರಲ್ಲ. ಕೆಲವೊಂದು ವಿಷಯಗಳು ಕೆಲವ್ರಿಗೆ ಗೊತ್ತಿರಲ್ಲ. ಈಗ ನಾವು ಪೂಜೆ ಮಾಡಬೇಕಾದ್ರೆ ಅಷ್ಟೇ, ನಾವೆಷ್ಟು ಖುಷಿ ಖುಷಿಯಾಗಿ ಇವತ್ತು ಗುರುವಾರ ರಾಯರಿಗೆ ನಾವು ಸೇವೆ ಮಾಡಬೇಕು, ಪೂಜೆ ಮಾಡಬೇಕು ಅಂತ ಎಷ್ಟು ಖುಷಿಯಿಂದ ಮಾಡ್ತೀವಿ, ಅಷ್ಟೇ ಚೆನ್ನಾಗಿ ಪೂಜೆಗಳಾಗುತ್ತೆ. ನಾವು ಯಾರ ಹತ್ರನಾದ್ರೂ ಜಗಳ ಮಾಡಿಕೊಂಡು ಕೋಪ ಮಾಡಿಕೊಂಡು ನಾವು ಪೂಜೆ ಮಾಡ್ತಾಯಿದ್ರೆ ನಮ್ಮ ಕೆಲಸನೂ ಕೂಡ ಆಗಲ್ಲ ಬೇಗ. ನಾವು ಪೂಜೆ ಮಾಡಿದ್ರೆ ಅದಕ್ಕೆ ಫಲನೂ ಸಿಗಲ್ಲ. ಅದಕ್ಕೆ ಆದಷ್ಟು ಖುಷಿಯಾಗಿರಿ. ಈ 4 ದಿನದಿಂದ ನಾನು ಕಳೆದಂಥ ಹಾಸ್ಪಿಟ್ಲು ಬರೀ 4 ದಿನಕ್ಕೆ ನನಗೆ ಜೀವನನೇ ಸಾಕಪ್ಪ ಅನ್ನೋ ಥರ ಆಗ್ಬಿಡ್ತು. ಹಾಗಾಗಿ ನಾವು ಆದಷ್ಟು ಆರೋಗ್ಯವಾಗಿ ಇರೋಣ, ಒಳ್ಳೆಯದನ್ನು ಬಯಸೋಣ, ಒಳ್ಳೆಯದನ್ನು ಮಾತಾಡೋಣ. ಇವತ್ತಿನ ಪೂಜೆ, ಗುರುವಾರದ ಪೂಜೆ ತುಂಬ ಚೆನ್ನಾಗಾಯಿತು. ನೀವು ಹಾಗೆ ಮಾಡಬೇಕು ಪೂಜೆ, ಹೀಗೆ ಮಾಡಬೇಕು ಅಂತೆಲ್ಲ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಮನಸ್ಸಲ್ಲಿ ಭಕ್ತಿಯಿಂದ ನೀವು 10 ನಿಮಿಷ ಕೂತ್ಕೊಂಡು ರಾಯರನ್ನ ನೀವು ನೆನೆಸ್ಕೊಳ್ಳಿ. ಖಂಡಿತ ನೀವೇನು ಅನ್ಕೋತೀರ ಹಾಗೆ ಆಗುತ್ತೆ. ನಾನೇನು ಕೇಳೋದೇ ಇಲ್ಲ, ನೀವು ಅನ್ಕೋಬೋದು, ನಾನೇನು ಕೇಳಲ್ಲ ರಾಯರ ಹತ್ರ. ಸುಮ್ಮನೆ ಅಪ್ಪ ನನಗೆ ನಿಮ್ಮ ಮೇಲಿರೋ ಹೂವು ಕೊಡಿ ಅಂತೀನಿ. ಅವ್ರು ಕೊಟ್ರಾ ಅದು ನನಗೆ ಇದೇ ಹೂವು ಬೇಕು ಅಂತ ಕೇಳ್ತೀನ, ಅವ್ರು ಕೊಟ್ಬಿಟ್ರೆ ನನಗೆ ಅದರಲ್ಲಿ ಎಷ್ಟು ಖುಷಿ ಇರುತ್ತೆ ಅಂದರೆ, ನನಗೇನೋ ಒಂಥರ ನನ್ನ ಮನಸ್ಸಲ್ಲಿ ಎಷ್ಟೇ ನೋವು ಇರಲಿ, ಎಷ್ಟೇ ದುಃಖ ಇರಲಿ, ರಾಯರು ಕೊಡೋ ಒಂದೇ ಒಂದು ಪ್ರಸಾದಕ್ಕೆ ನನ್ನ ನೋವೆಲ್ಲ ಮರೆಸ್ಬಿಡ್ತಾರೆ. ಯಾವುದನ್ನು ನಾವು ಬೇಕು ಬೇಕು ಅಂತ ಅದ್ರ ಹಿಂದೆ ಹೋಗ್ತೀವೋ ಅದು ನಮಗೆ ಸಿಗಲ್ಲ. ಯಾವುದು ಬೇಡ ಬೇಡ ಅಂತೀವೋ ಅದು ನಮಗೆ ಸಿಗುತ್ತೆ. ಹಾಗೆ ರಾಯರೇ, ನೀವಿಟ್ಟಂತೆ ನನ್ನ ಜೀವನ, ನಿಮ್ಮನ್ನು ನಂಬಿದ್ದೀನಿ. ಹಾಲಲ್ಲಿ ಹಾಕ್ತೀರಾ, ನೀರಲ್ಲಿ ಹಾಕ್ತೀರಾ, ಏನು ಮಾಡ್ತೀರೋ ಮಾಡಿ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಹಾಕ್ಬಿಡಿ. ಇವತ್ತು ನಾನು ನನ್ನ ಮಗಳಿಗೆ ಜಾಂಡೀಸ್ ಆಗಿದಾಗ ಅಂದಾಗ ರಾಯರ ಹತ್ರ ಇಷ್ಟೇ ಕೇಳಿದ್ದು, ಏನೋ ಮಗುಗೆ ಹಿಂಗಾಗಿದೆ ಈ ಥರ ಹೇಳ್ತಿದ್ದಾರೆ, ರಿಪೋರ್ಟಲ್ಲಿ ಯಾವುದೇ ಥರ ಏನೂ ಬೇಡಪ್ಪ, ಪಾಸಿಟಿವ್ ಆಗಿರಲಿ, ಚೆನ್ನಾಗಿರಲಿ. ಈ ಗುರುವಾರ ನಾನು ನಿಮ್ಮ ಸೇವೆ ಮಾಡಬೇಕು ಅಂದರೆ ನನಗೆ ಇದೊಂದು ವಿಷಯದಲ್ಲಿ ನನ್ನ ಕೈ ಹಿಡೀರಿ ರಾಯರೇ ಅಂತ ನಾನು ಬೇಡಿಕೊಂಡು ಹಾಸ್ಪಿಟ್ಲಿಗೆ ಅವಳನ್ನ ಕರ್ಕೊಂಡೋದೆ. ಕೊನೆಗೂ ನನ್ನ ಕೈ ಬಿಟ್ಟಿಲ್ಲ, ರಾಯರು ನನ್ನ ಕೈ ಹಿಡಿದ್ರು. ಎಲ್ಲರಿಗೂ ಒಳ್ಳೆಯದಾಗಲಿ.